ಓಕೆ, ಇನ್ನು ಈ ಡ್ರೆಸ್ಸಿಂಗ್ ಅಂತ ಹೇಳಿ ಬಂದ ತಕ್ಷಣ ನೀವು ಯಾವುದೇ ಬಟ್ಟೆ ಹಾಕೊಂಡ್ರು ಕೂಡ ಒಂದಷ್ಟು ವರ್ಗ ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ ತಕ್ಷಣ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡೋರಿದ್ದಾರೆ, ಬಟ್ಟೆನೇ ಇಟ್ಕೊಂಡ್ರು ಒಂದಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡೋರಿದ್ದಾರೆ. ಸೊ ಸೋಷಿಯಲ್ ಮೀಡಿಯಾ ಟ್ರೋಲಿಂಗ್ನ ನೀವು ಯಾವ ರೀತಿ ರಿಸೀವ್ ಮಾಡ್ತೀರಿ ಅಂತ?
ಹೌದು. ಅದು ಮುಂಚೆ ಏನಾಗ್ತಿತ್ತು ಅಂದರೆ, ರೀಲ್ಸ್ ಬಂದಾಗೆಲ್ಲ ಫಸ್ಟ್ ನೋಡುವೆ, ಹಾಂ ಏನು ಬಂದಿದೆ ಕಮೆಂಟ್ಸು ನೋಡೋಣ ತಾಳು ಅಂತ.
ಹ್ಮ್
ನೋಡಿದ ತಕ್ಷಣ ಆವಾಗ ಸ್ಟಾರ್ಟಿಂಗಲ್ಲೆಲ್ಲ ಸಖತ್ತಾಗಿ ಬರೋದು, ಫುಲ್ ಪಾಸಿಟಿವ್ ಆಗೆಲ್ಲ ಬರೋದು, ಫುಲ್ ಖುಷಿ ಆಗೋದು, ಏ ಎಲ್ಲ ಇಷ್ಟಪಡ್ತಾರೆ ಅಂತ.
ಹ್ಮ್ ಹ್ಮ್
ಬರ್ತಾ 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 ಅದೆಲ್ಲ ನೆಗೆಟಿವ್ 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 ಆಗಿ ಫುಲ್ ನೆಗೆಟಿವ್ ಆಗೋಯ್ತು. ನೋಡ್ತಾ ಇದ್ದೆ, ನಮ್ಮಮ್ಮನೂ ನೋಡೋರು, ಪಾಪ ಹೆಂಗೆ ಆಗ್ತಾರಲ್ವ ಅಂತ ನಮ್ಮಮ್ಮ ನಮ್ಮ ಅಕ್ಕನ ಹತ್ರ ಎಲ್ಲ ಹೇಳಿ ಬೇಜಾರಾಗ್ತಾ ಇದ್ರಂತೆ.
ಹ್ಮ್
ಅವಾಗ ನಮ್ಮ ಅಕ್ಕ ಹೇಳಿದ್ರಂತೆ ನಮ್ಮಮ್ಮಗೆ, ಅದು ಗೊತ್ತಿಲ್ಲ, ನಮ್ಮ ಅಕ್ಕ ನಂಗೆ ಹೇಳಿದ್ದು, ನೋಡಬೇಡ ಅದನ್ನೆಲ್ಲ ಕಮೆಂಟ್ಸ್ ಬಿಟ್ಬಿಡು ಅಂತ. ಬಟ್ ನಾನು ಮಾತ್ರ ನೋಡ್ತಾ ಇದ್ದೆ, ನೋಡುವೆ, ಕಮೆಂಟ್ಸ್ ನೋಡುವೆ, ಬೇಜಾರಾಗುವೆ, ಛೇ ಬೇಜಾರಾದ್ನಲ್ವಾ
ನೆಗೆಟಿವ್ ಅಂದ್ರೆ ಯಾವ್ದು ನಿಮಗೆ ತುಂಬಾ ಬೇಜಾರ್ ಹರ್ಟ್ ಮಾಡಿದ್, ಯಾರ ಬಗ್ಗೆ ಕಮೆಂಟ್ ಮಾಡಿದ್ರು ಏನು ಅಂತ?
ಅಂದರೆ ಯೋಚನೆ ಮಾಡಲ್ಲ. ಅಂದರೆ ಹುಡುಗಿ ಬಗ್ಗೆ ಯಾವ ಥರ ಮಾತಾಡಬೇಕು ಅನ್ನೋದೊಂದಿರಲ್ಲ. ಇವಾಗ ಮತ್ತೆ ಇದಕ್ಕೂ ಹೇಳ್ತಾರೆ, ನೀನು ಹುಡುಗಿ ಥರ ಇದ್ದರೆ ನಾವು ಹಂಗೆ ಮಾಡ್ತಿರ್ಲಿಲ್ಲ ಅಂತಂದು.
ಆ ಆ
ಇನ್ನು ಹೆಂಗಿರಬೇಕು?
ಹ್ಮ್
ಸಿ, ನೀನೇನಾದರೂ ಬಂದರೆ ನನಗೆ ಹುಷಾರಿಲ್ದಾಗ ಡ್ರಿಪ್ಸ್ ಹಾಕ್ಸೋಕ್ಕೆ ನೀನು ಕಾಸು ಕೊಟ್ಟರೆ ನಿನಗೆ ರೈಟ್ಸ್ ಇದೆ ನೀನು ಮಾತಾಡೋಕ್ಕೆ. ನಿನಗೆ ಯಾವ ರೈಟ್ಸು ಇಲ್ಲ, ನೀನು ಮಾತಾಡ್ತೀಯ ಅಂದರೆ ಫ್ರೀಡಮ್ ಆಫ್ ಟಾಕ್ ಇದೆ ಅವರಿಗೆ ಅಂತ.
ಅದೇ ಹುಷಾರಿಲ್ದೇ ಇರೋ ಟೈಮಲ್ಲಿ ಏನಾದ್ರು ಕಮೆಂಟ್ ಮಾಡಿದ್ರಾ ಹೇಗೆ?
ಇಲ್ಲ ಇಲ್ಲ, ಹಂಗೇನಿಲ್ಲ, ಮಾಡ್ತಾನೆ ಇರ್ತಾರೆ ಅವರು. ನಾನು ಹಿಂಗೆ ಸುಮ್ಮನೆ ಹಿಂಗೆ ಊಟ ಮಾಡಿದ್ರು, ಆ ಗಗನ ಬಲಗೈಯಲ್ಲಿ ಊಟ ಮಾಡಿದ್ಲು ಅಂತಲೇ ಕಮೆಂಟ್ ಮಾಡ್ತಾರೆ. ಸೊ ಅದಕ್ಕೆ ಅದಷ್ಟು ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್
ಬಟ್ ಅವರಿಗೆ ಫ್ರೀಡಮ್ ಆಫ್ ಟಾಕ್ ಇದೆ ಅಂತ ಹೇಳ್ಬಿಟ್ಟು ಏನೇ ಸಿಕ್ಕಿದೆಲ್ಲ ಬರೀತಾನೆ ಇರ್ತಾರೆ. ನಾನು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ ಇವಾಗ. I got used to it. ಬರ್ಕಂತೀರಾ ಬರ್ಕೊಳ್ಳಿ ಅಂತ ನೋಡ್ತೀನಿ, ಒಂದು 5 ನಿಮಿಷ ಬೇಜಾರಾಗ್ತೀನಿ, ಬೇಜಾರಾದ್ಮೇಲೆ ಮತ್ತೆ ರೀಲ್ಸ್ ನೋಡ್ತೀನಿ, ಮತ್ತೆ ಇನ್ನೊಂದು ರೀಲ್ ಬರುತ್ತೆ, ಅದರಲ್ಲೂ ನೋಡ್ತೀನಿ, ಬೇಜಾರಾಗ್ತೀನಿ. ಸೊ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಬಟ್ ಬರ್ತಾ ಇರುತ್ತೆ ನೆಗೆಟಿವ್ ಕಮೆಂಟ್ಸ್.
ಓಕೆ.
ಓದಲ್ಲ ಅಂತೆಲ್ಲ ಬಿಲ್ಡಪ್ ಕೊಡಲ್ಲ, ಓದ್ತೀನಿ ಕಮೆಂಟ್ಸು, ನೋಡ್ತೀನಿ.
ಹಾ.
ಅನಿಸುತ್ತೆ ರಿಪ್ಲೈ ಮಾಡೋಣ ಇವ್ರಿಗೆ, ತಿರುಗಿಸ್ ಬೈಯೋಣ ತಿರುಗಿಸ್ ಬೈಯೋಣ ಅಂತ. ಅಂದರೆ ನೋನ್ ಫೇಸ್ ಆಗಿರೋದ್ರಿಂದ ನಾವು ಹಂಗೆ ಪಬ್ಲಿಕ್ಕಲ್ಲೆಲ್ಲ ಹಂಗೆ ಕೆಟ್ಟ ಕೆಟ್ಟದಾಗ ಅವ್ರ ಲೆವೆಲ್ಲಿಗೆ ಇಳಿದು ಬೈಯೋಕ್ಕಾಗಲ್ಲ. ಏನಂತಾರಲ್ಲ, ಕೊಚ್ಚೆಗೆ ಯಾಕೆ ಕಲ್ಲೊಸೆಯೋದು ಅಂತ ರಿಪ್ಲೈ ಮಾಡಿದ್ರೆ ಸುಮ್ಮನೆ ಇರ್ತೀನಿ. ಬಟ್ ಅನಿಸುತ್ತೆ ನನಗೆ ರಿಪ್ಲೈ ಮಾಡಿ ನಾನು ಹಂಗಲ್ಲ ಹಿಂಗೆ ಅಂತ ಹೇಳ್ಕೋಬೇಕು ಅಂತ, ಅವ್ರಿಗೆ ಎಂತಕ್ಕೆ ಎಕ್ಸ್ಪ್ಲೇನ್ ಮಾಡೋದು ಅಂತ ಸುಮ್ಮನೆ ಆಗ್ತೀನಿ.